ಆದಿಚುಂಚನಗಿರಿಯ ಬೈರವೇಕ್ಯ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಗಳ ಮಾನಸ ಪುತ್ರರೆಂದೇ ಜನಜನಿತರಾಗಿರುವ ಡಾಕ್ಟರ್ ರಾಮೇಕೃಷ್ಣ ಗೌಡ ಅವರು ಕಾವಿ ಕಾವಿದರೆಸದ ನೈಜ ಸ್ವಾಮೀಜಿಗಳಾಗಿದ್ದಾರೆ ಎಂದು ಪಟ್ಟಣದ ಕುವೆಂಪು ಕನ್ನಡ ಗಿಳಿಯರ ಬಳಗ ಸೇವಾ ಟ್ರಸ್ಟ್ ಅಧ್ಯಕ್ಷ ಕೆಬಿಸಿ ಮಂಜುನಾಥ್ ಅಭಿಮಾನದಿಂದ ಹೇಳಿದರು ಪಟ್ಟಣದ ಬಿ ಜಿ ಎಸ್ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಹೇಮಗಿರಿ ಶಾಖಾ ಮಠದ ಗೌರವ ಕಾರ್ಯದರ್ಶಿಗಳಾದ ರಾಮಿಕೃಷ್ಣ ಗೌಡರವರಿಗೆ ಅವರ ಅಭಿಮಾನಿಗಳು ಹಾಗೂ ಮಕ್ಕಳ ಪೋಷಕರು ಗೌಡರ ಎಪ್ಪತ್ತನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಆಯೋಜಿಸಿದ್ದ ಸರಳ ಸಮಾರಂಭದಲ್ಲಿ ಆತ್ಮೀಯ ಅಭಿನಂದನೆ ಸ್ವೀಕರಿಸಿ ಕೇಕ್ ಅನ್ನು ಕತ್ತರಿಸಿ ಸಂಭ್ರಮಿಸಿದ್ರು ಗ್ರಾಮೀಣ ಪ್ರದೇಶದ ಬಡ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ಕೊಡಿಸಿ ಮಕ್ಕಳ ವ್ಯಕ್ತಿತ್ವದ ವಿಕಾಸಕ್ಕೆ ಪೂರಕವಾಗಿ ತಮ್ಮನ್ನ ಸಮರ್ಪಣೆ ಮಾಡಿಕೊಂಡು ದುಡಿಯುತ್ತಿರುವ ರಾಮಕೃಷ್ಣ ಗೌಡರವರಿಗೆ ದಯಾಮಯನಾದ ಭಗವಂತನು ಆರೋಗ್ಯ ಸಮೃದ್ಧಿ ನೀಡಲಿ ಎಂದು ಕೆಬಿಸಿ ಮಂಜುನಾಥ್ ಶುಭ ಕೋರಿದರು ಹುಟ್ಟುಹಬ್ಬದ ಸಂಭ್ರಮದ ಕಾರ್ಯಕ್ರಮದಲ್ಲಿ ಕೆಆರ್ ನೀಲಕಂಠ ಪತ್ರಕರ್ತರಾದ ಲೋಕೇಶ್ವಿ ರಾಜುಗಂಜಗೆರೆ ಮಹೇಶ್ ಎಸ್ ರವಿ ಸಾಯಿ ಕುಮಾರ್ ಗೋವಿಂದರಾಜು ಸೈಯದ್ ಖಲೀಲ್ ಮಾಕವಳಿ ರಂಗನಾಥ್ ಜಯ ಕರ್ನಾಟಕ ಸಂಘಟನೆ ತಾಲೂಕು ಅಧ್ಯಕ್ಷ ಸೋಮಶೇಖರ್ ಯುವರಾಜ್ ಸುಂದರೇಶ್ ಜಗದೀಶ್ ನಗರ ಘಟಕದ ಅಧ್ಯಕ್ಷ ಕೆಎಲ್ ಮಹೇಶ್ ಕಲಾವಿದ ಪುನೀತ್ ಮತ್ತಿತರು ಉಪಸ್ಥಿತರಿದ್ದರು ಹುಟ್ಟುಹಬ್ಬ ಸಮಾರಂಭದಲ್ಲಿ ಹಾಸೀನಾಗಿರ್ತಕ್ಕಂಥ ವೇದಿಕೆ ನೋಡಿರ್ತಕ್ಕಂಥ ಎಲ್ಲ ಹಿರಿಯರೇ ವಿದ್ಯಾರ್ಥಿ ಮುಂದಿದವ್ರೆ ಹಾಗೂ ಬಿ ಜಿ ಎಸ್ ಸಂಸ್ಥೆಯ ಎಲ್ಲ ಶಿಕ್ಷಕರು ಮುಂದವರೆ ನೆಚ್ಚಿನ ಗುರುಗಳು ಹೇಗಿರಿ ಶಾಖಾಪುರದ ಕಾರ್ಯದರ್ಶಿಗಳು ನಮ್ಮ ಮಾರ್ಗದರ್ಶಿಗಳು ಆದಂತಹ ಎನ್ ರಾಮಕೃಷ್ಣೇಗೌಡ ಅವರಿಗೆ ಈಗಿನ ಎಪ್ಪತ್ತನೇ ವರ್ಷದ ಹುಟ್ಟುಹಬ್ಬದ ಸಂದರ್ಭವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ ಈ ಒಂದು ಸಂದರ್ಭದಲ್ಲಿ ರಾಮಕೃಷ್ಣೇಗೌಡ ಹಸರವರಿಗೆ ಚುಂಚುಗಿರಿ ಸ್ವಾಮಿ ಸ್ವಾಮಿಯವರು ಮತ್ತು ಬಾಲ ಸ್ವಾಮೀಜಿ ಅವರು ಹಾಗೂ ಎಲ್ಲ ದೇವರುಗಳು ಕೂಡ ಅವ್ರಿಗೆ ಒಳ್ಳೆ ಆಯಸ್ಸು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟ ಕಾಪಾಡಿ ಇನ್ನು ಹೆಚ್ಚು ಶಿಕ್ಷಣವನ್ನು ಮಕ್ಕಳಿಗೆ ನೀಡಲಿಕ್ಕೆ ಅವರಿಗೆ ಶಕ್ತಿಯನ್ನ ದೇವರು ಕೊಟ್ಟಿ ಅಂತ ಹೇಳಿ ಅವ್ರಿಗೆ ಕುಟುಂಬದ ಹಾರ್ದಿಕ ಶುಭಾಶಯವನ್ನು ಕೋರಿ ಜಯ ಇಷ್ಟಪಡ್ತೀನಿ ಏಕೆ ಅಂತ ಅಂದ್ರೆ ಗೌಡ ಸರ್ ಇವತ್ತು ಈ ಪುಟಾಣಿ ಮಕ್ಕಳ ಪ್ರೀತಿಯೊಳಗೆ ಅವರ ಆಚರಣೆಯನ್ನು ಆಚರಿಸ್ಕೊಳ್ತಾ ಇರತಕ್ಕಂಥದ್ದು ಯಾರಿಗೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಎಷ್ಟೇ ಹಣ ಇಟ್ಟಿದ್ರು ಕೂಡ ಇಂತಹ ಸಂಪತ್ತಿನ ನಡುವಿನ ಆಚರಣೆ ಆಶೀರ್ವಾದ ಮಕ್ಕಳು ಬರಬೇಕಾದ್ರೆ ಪುಟಾಣಿ ಮಕ್ಕಳು ಗುರುಗಳ ಆಶೀರ್ವಾದದೊಂದಿಗೆ ಪುಟಾಣಿ ಮಕ್ಕಳು ಅವರು ಮುದ್ದಾಗಿ ಅಲಂಕಾರ ಮಾಡಿಕೊಂಡು ಅವರು ಕೈಲಿ ಸ್ವತಃ ಅವರು ಗುರುಗಳಿಗೆ ಗಿಫ್ಟ್ ಕೊಡ್ಲಿಕ್ಕೆ ಮಕ್ಕಳು ತಯಾರು ಮಾಡ್ಕೊಂಡು ತಗೋಬಂದು ಕೊಟ್ಟಿರ್ತಕ್ಕಂಥದ್ದು ಅದನ್ನು ಕೂಡ ನನ್ಗೆ ಕಿರಣ್ ಕೈ ಕೊಡ್ತಾ ಇದ್ರು ನೋಡದೆ ಮಕ್ಕಳು ತುಂಬಾ ಶ್ರಮದಿಂದ ಮಾಡಿದಾರಪ್ಪ ಅದನ್ನೆಲ್ಲ ಜೋಪಾನವಾಗಿಡ್ಬೇಕು ಇಡಬೇಕು ಅಂತ ಆದ್ರೆ ಅವ್ರಿಗೆ ಎಷ್ಟು ಆ ಮಕ್ಕಳ ಮೇಲೆ ಕಾಳಜಿ ಇದೆ ಇಂಥ ಪ್ರೀತಿ ನಮ್ಮ ಇಂಥ ಸರ್ ಇನ್ನೂ ನೂರಾರು ಕಾಲ ನಮ್ಮ ಈ ತರದ ಆಚರಣೆಯ ನಡುವೆ ಇರ್ಲಿ ಇನ್ನೂ ಕೂಡ ಇಂಥ ನೂರಾರು ಜನರೇಷನ್ಗೆ ಮಾರ್ಗದರ್ಶಕರಾಗಿ ಇರಲಿ ಅಂತ ಈ ಶುಭವನ್ನ ಶುಭ ದಿನವನ್ನ ಶುಭ ಆರೈಸ್ತಾ

ನಮ್ಮ ಕುವೆಂಪು ಕನ್ನಡ ಗೆಳೆಯರ ಪ್ರಕ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಮಂಜುನಾಥ್ ಅವರು ಹಾಗೆ ನಮ್ಮ ಎಲ್ಲ ನೆಚ್ಚಿನ ಪತ್ರಕರ್ತ ಎಲ್ಲ ಕೂಡ ಒಳಗೂಡಿ ಇವತ್ತು ಪೂಜ್ಯರಾದ ಡಾಕ್ಟರ್ ರಾಮಕೃಷ್ಣೇನ್ ಅವರು ನಾವು ಇವತ್ತು ಅವರ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ನಾವು ಕೂಡ ಭಾಗಿಯಾಗಿ ಒಂದು ಸಾರ್ಥಕತೆಯನ್ನು ಕಾಣಬೇಕು ಅಂತ ಇಲ್ಲಿ ಸೇರಿದ್ದೇವೆ ಎಲ್ಲ ಪುಟಾಣಿಗಳೇ ಇವತ್ತು ನಾವು ದೇವರನ್ನ ನೋಡಿಲ್ಲ ನಾವು ನಡೆದಾಡುವ ದೇವರನ್ನ ರಾಮಕೃಷ್ಣ ರೂಪದಲ್ಲಿ ನಾವು ನೋಡ್ತಾ ಇದ್ದೇವೆ ಇವತ್ತು ಯಾಕೆಂದ್ರೆ ಅವರು ಇಡೀ ಒಂದು ಸಮಾಜಕ್ಕೆ ಒಳಿತನ್ನ ಬಯಸಿ ಸದಾ ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು ಒಂದು ಆರೋಗ್ಯವಂತ ಸಮಾಜ ನಿರ್ಮಾಣ ಆಗಬೇಕು ಅನ್ನುವಂತ ಕನಸನ್ನ ಹೊತ್ತು ಒಂದು ಬದ್ಧತೆಯಿಂದ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಒಂದು ದಿವ್ಯ ಚೇತನ ನಮ್ಮ ರಾಮಕೃಷ್ಣೇಗೌಡರು ನೂರು ಕಾಲ ಸಂತೋಷದಿಂದ ಮಾಡಿ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮಿ ಸ್ಮರಣೆ ಮಾಡ್ತಾರೆ ಈ ಈ ಕಾರ್ಯಕ್ರಮ ಉದ್ದೇಶ ಮಾತನಾಡಿದ ಹಿರಿಯರು ಪತ್ರಕರ್ತರು ಆತ್ಮೀಯರು ಇಲ್ಲಿ ಕಟ್ಟಣ ಸೇಬ್ರೆ ಮಂಜೇ ರಾಜೂರವರೇ ಹಾಗೆ ಎಲ್ಲ ಪತ್ರಿಕಾ ಮಾಧ್ಯಮ ಸಮ್ಮಿತ್ರ ಸಂಘದ ಪದಾಧಿಕಾರಿಗಳೇ ನೆಲಕ್ಕಿಂತ ಹೆಚ್ಚಾಗಿ ನನ್ನ ಸಹೋದ್ಯೋಗ ಬಂದರೆ ಪ್ರೀತಿಯ ಮಕ್ಕಳ ಬಹುಶಃ ಈ ಹುಟ್ಟುಹಬ್ಬದ ಆಚರಣೆ ಸಹಜವಾಗಿ ಈ ದಿನಗಳಲ್ಲಿ ಫ್ಯಾಷನ್ ಆಗ್ತಿದೆ ಗೊತ್ತು ನಿಮ್ಮೆಲ್ಲರೂ ಹುಟ್ಟುಹಬ್ಬಗಳನ್ನು ನಾವು ನೋಡ್ತಾ ಇದ್ದೀವಿ ಆದರೆ ನಾವು ಇತ್ತೀಚಿನ ದಿನಗಳಲ್ಲಿ ಹುಟ್ಟುಹಬ್ಬ ಮಾಡ್ತಾ ನೀವೆಲ್ಲ ಮಾಡಿದ್ಮೇಲೆ ನಮ್ಮ ಕಾಲದಲ್ಲಿ ಅಥವಾ ಲಿಂಗ ಪ್ರಾರಂಭದ ಅವಧಿನಲ್ಲಿ ಮಂಜು ಪ್ರಾರಂಭ ಅವಧಿನಲ್ಲಿ ಇವರಿಗೆಲ್ಲ ಉಡ್ತಬ್ಬ ಯಾವಾಗ ಆಗ್ತಿತ್ತು ಅಂತಂದ್ರೆ ಮನೇಲಿ ಏನಾದ್ರು ತಪ್ಪು ಹಿಪ್ಪುಗಳು ಮಾಡಿದ್ರೆ ಅಪ್ಪ ಅನ್ನ ಅವ್ರು ಚೆನ್ನಾಗಿ ಹಿಡ್ಕೊಂಡು ಬಾರಿಸ್ರು ಅವತ್ತ ನಮ್ನಬ್ಬಾಯ್ತ ನಮ್ ಕಾಲದಲ್ಲಿ ಹುಡ್ತಬ್ಬ ಹೆಂಗೆ ಆಗ್ತಿತ್ತು ಅಂತ ಹೇಳಿದ್ರೆ ನಾವು ತಪ್ಪು ಮಾಡಿದಾಗ ಅಪ್ಪನ ಅಮ್ಮನ ಹಿಡ್ಕೊಂಡ ಮೂಲೆಗೆ ಚೆನ್ನಾಗಿ ಬಾರಿಸ್ತಿದ್ರಲ್ಲ ಅದನ್ನ ನಾವು ಹುಡ್ತಬ್ಬ ಅಂತ ಕರಿತಾ ಇದ್ದಾರೆ ಬಹುಶಃ ಬಹಳ ಖುಷಿ ಆಗ್ತದೆ ಎಲ್ಲ ಆತ್ಮೀಯರು ಬಹಳ ಪ್ರೀತಿ ಮಾತಾಡಿದ್ದಾರೆ ಆದ್ರೆ ನನಗೆ ಒಂದು ಸಂಕೋಚ ಏನು ಅಂತ ಹೇಳಿದ್ರೆ ನನಗೆ ವಯಸ್ಸು ಅಂತ ಒಂದ್ ಸಣ್ಣ ಮುಜುಗಾರ ಯಾಕೋ ಗೊತ್ತಿಲ್ಲದ ಹೆಂಗೋ ಒಂದು ನಲವತ್ತೈದು ಐವತ್ತು ವರ್ಷ